ಕುಮಟಾ ತಾಲೂಕಿನ ಕೋನಳ್ಳಿಯಲ್ಲಿ ಜುಲೈ 10ರಿಂದ ಆರಂಭವಾಗಲಿರುವ ಮಹಾಮಂಡಲೇಶ್ವರ 1008 ಸದ್ಗುರು ಶ್ರೀ ಬ್ರಹ್ಮಾನಂದ ಸರಸ್ವತಿ ಮಹಾರಾಜ್ ಅವರ ಚಾತುರ್ಮಾಸ ವ್ರತಾಚರಣೆಗೆ ಭರದ ಸಿದ್ಧತೆ ನಡೆದಿದ್ದು, ಕೋನಳ್ಳಿ ಗ್ರಾಮ ಮಧುವಣಗಿತ್ತಿಯಂತೆ ಶೃಂಗಾರಗೊಂಡಿದೆ.
ಕುಮಟಾ ತಾಲೂಕಿನ ಕೋನಳ್ಳಿಯ ಶ್ರೀ ವನದುರ್ಗಾ ದೇವಾಲಯದಲ್ಲಿ 42 ದಿನಗಳು ನಡೆಯುವ ಚಾತುರ್ಮಾಸ್ಯ ವ್ರತಾಚರಣೆ ಕಾರ್ಯಕ್ರಮಕ್ಕೆ ಸಕಲ ಸಿದ್ಧತೆಗಳು ನಡೆದಿದ್ದು, ಎಲ್ಲ ಔಪಚಾರಿಕತೆ ಕೊನೆಗೊಂಡಿದೆ. ಮಧುವಣಗಿತ್ತಿಯಂತೆ ಶೃಂಗಾರಗೊಂಡ ಕೋನಳ್ಳಿಯಲ್ಲಿ ರಸ್ತೆಯುದ್ದಕ್ಕೂ ಕೇಸರಿ ಪತಾಕೆಯ ತೋರಣಗಳು ಕಂಗೊಳಿಸುತ್ತಿವೆ. ಕುಮಟಾ ಪಟ್ಟಣದಿಂದ ಕೋನಳ್ಳಿಯವರೆಗೂ ಶ್ರೀಗಳ ಫೋಟೋಗಳಿರುವ ಬೃಹತ್ ಕಟೌಟ್ಗಳು, ಬ್ಯಾನರ್ಗಳು ರಾರಾಜಿಸುವಂತಾಗಿದೆ. ವಿಶಾಲವಾದ ಆವರಣದಲ್ಲಿ ಸುಸಜ್ಜಿತ ಶಾಮಿಯಾನ, ಬೃಹತ್ ವೇದಿಕೆ, ಸಾವಿರಾರು ಆಸನಗಳು, ಊಟೋಪಚಾರಕ್ಕೆ ಸಕಲ ಸಿದ್ಧತೆ ವ್ಯವಸ್ಥಿತವಾಗಿ ನಡೆದಿದೆ. ಜುಲೈ 10 ಗುರುವಾರ ಬೆಳಿಗ್ಗೆ 10 ಗಂಟೆಗೆ ಬ್ರಹ್ಮಾನಂದ ಸ್ವಾಮೀಜಿಗಳು ಪಟ್ಟಣದ ನಾಮಧಾರಿ ಸಭಾಭವನದ ವೆಂಕಟರಮಣ ದೇವರಿಗೆ ಪೂಜೆ ಸಲ್ಲಿಸಿ ರಥದ ಮೂಲಕ ಚಾತುರ್ಮಾಸ್ಯ ವ್ರತಾಚರಣೆಯ ಸ್ಥಳಕ್ಕೆ ಪುರಪ್ರವೇಶ ಮಾಡಲಿದ್ದಾರೆ. ಕುಮಟಾದಿಂದ ಮುಕ್ತ ರಥದಲ್ಲಿ ಸಂಚರಿಸುವ ಅವರನ್ನು ನೂರಾರು ಬೈಕ್ ಮತ್ತು ಲಘು ವಾಹನಗಳು ಹಿಂಬಾಲಿಸಲಿವೆ. ಸುಮಾರು 10,000 ಜನರು ಆಸೀನರಾಗಬಹುದಾದ ಬೃಹತ್ ಪೆಂಡಾಲ್ ಅನ್ನು ಕಟ್ಟಲಾಗಿದೆ. ಪ್ರತಿನಿತ್ಯ ಮೂರು ಹೊತ್ತು ಅನ್ನ ಸಂತರ್ಪಣೆ ನಡೆಯಲಿದೆ. ಶುಚಿ ರುಚಿ ಆಹಾರವನ್ನ ಸಿದ್ಧಪಡಿಸಲಾಗುತ್ತಿದೆ. ಕುಮಟಾ, ಹೊನ್ನಾವರ ಹಾಗೂ ರಾಜ್ಯದ ವಿವಿಧ ಭಾಗಗಳಿಂದ ಭಕ್ತಾದಿಗಳು ಆಗಮಿಸಿ ಚಾತುರ್ಮಾಸ್ಯದ ಮಹತ್ವವನ್ನು ಅರಿತು ಪುಣ್ಯಕ್ಕೆ ಪಾತ್ರರಾಗಲಿದ್ದಾರೆ. Canara Plus News, Kumta.